ಛಾಯಾ ಭಗವತಿ ದೇವಾಲಯ ನಮ್ಮ ನಾಡಿನ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿ ಬರುವ, ಪ್ರಸ್ತುತ ಹುಣಸಗಿ ತಾಲೂಕಿನಲ್ಲಿ ಬರುವ ನಾರಾಯಣಪುರ ಸಮೀಪ ಇರುವ ಕೃಷ್ಣಾ ನದಿಯ ದಡದಲ್ಲಿರುವ ದೇವಸ್ಥಾನವೇ ಛಾಯಾ ಭಗವತಿ ದೇವಸ್ಥಾನವಾಗಿದೆ.
ಹ್ಞೂ.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಇಲ್ಲಿನ ಮೂರ್ತಿ ಮತ್ತು ಗರ್ಭಗುಡಿ ತುಂಬ ಚಿಕ್ಕದಾಗಿದ್ದರೂ ದಕ್ಷಿಣ ಕಾಶಿ ಎಂದು ಹೆಸರಾಗಿದೆ.
ಸರ್ ಒಂದು ಅವನು
ಇದು ಕಲ್ಲು ಬಂಡೆಯ ಬುಡದಲ್ಲಿರುವ ಪುಟ್ಟ ಮಂದಿರವಾಗಿದೆ. ಅಲ್ಲದೆ ಇಲ್ಲಿಗೆ ಬರುವ ಭಕ್ತರು ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಸವಿಯುವ ಸವಿಯುವುದರ ಜೊತೆಗೆ ದೇವಿಯ ದರ್ಶನ ಪಡೆದು ಪುನೀತರಾಗುತ್ತಾರೆ. ಈ ಛಾಯಾ ಭಗವತಿ ದೇವಾಲಯದ ಸುತ್ತಲೂ ಹಚ್ಚು ಹಸುರಿನಿಂದ ಕಂಗೊಳಿಸುತ್ತದೆ. ಇಲ್ಲಿನ ಬೆಟ್ಟ, ಗುಡ್ಡ, ನದಿ ಮತ್ತು ಅಲ್ಲಿರುವ ಮಂಗಗಳ ಚೆಲ್ಲಾಟ ಮನುಷ್ಯನನ್ನು ಆನಂದವನ್ನುಂಟು ಮಾಡುತ್ತವೆ. ನದಿಯ ನೀರಿನ ಮಟ್ಟ ಹೆಚ್ಚಾದಾಗ ಹೆಚ್ಚಾದ ಸಂದರ್ಭದಲ್ಲಿ ಕೆಲವೊಮ್ಮೆ ದೇಗುಲವು ನೀರಿನಲ್ಲಿ ಮುಳುಗಡೆಯಾಗುತ್ತದೆ. ನಮ್ಮ ನಾಡಿನಲ್ಲಿ ಇಂತಹ ಛಾಯಾ ಭಗವತಿ ದೇವಸ್ಥಾನ ಸಿಗುವುದು ಬಹಳ ವಿರಳ. ಈ ದೇವಾಲಯದ ಮಹಿಮೆಯ ಬಗ್ಗೆ ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ದೇವ ಋಷಿಗಳ ಹಿತೋಪದೇಶದಂತೆ ಅರಣ್ಯದಲ್ಲಿ ಹರಿಯುವ ಕೃಷ್ಣೆಯ ತಟದ ಕ್ಷೇತ್ರದಲ್ಲಿ ಸೂರ್ಯನಾರಾಯಣನೇ ಅಂದರೆ ಸೂರ್ಯ ತನ್ನ ಪತಿಯಾಗಬೇಕೆಂದು ಬಯಸಿ ಜಾಜಿ, ಮಲ್ಲಿಗೆ, ಪಾರಿಜಾತ ಮುಂತಾದ ಅಷ್ಟದಳಗಳ ಹೂಮಾಲೆಯನ್ನು ಧರಿಸಿ ಮಾಯಾ ಛಾಯಾದೇವಿ ಅತ್ಯಂತ ಕಠಿಣ ತಪಸ್ಸನ್ನು ಆಚರಿಸಿದ ಫಲವಾಗಿ ಸೂರ್ಯದೇವನು ಪ್ರತ್ಯಕ್ಷನಾಗಿ ಛಾಯಾದೇವಿಯನ್ನು ಮದುವೆಯಾದನೆಂದು ಚರಿತ್ರೆ ಹೇಳುತ್ತದೆ. ಶನಿದೇವನ ಮಗಳು, ಸೂರ್ಯದೇವನ ಪತ್ನಿಯಾದ ಹಾಗೂ ಸೂರ್ಯದೇವನ ನೆರಳಾದ ಛಾಯಾದೇವಿಗೆ ಈ ಹೆಸರು ಬಂದಿತು. ಪ್ರತಿ ವರ್ಷ ವಸಂತಕಾಲ ಚೈತ್ರ ಶುದ್ಧ ಪ್ರತಿಪದೆಯಂದು ಸೂರ್ಯೋದಯ ಕಾಲಕ್ಕೆ ಛಾಯಾ ಭಗವತಿಗೆ ದರ್ಶನ ಕೊಡುತ್ತೇನೆಂದು ಹೇಳಿ ಹೋದನು. ಅಂದಿನಿಂದ ಇಂದಿನವರೆಗೆ ಶ್ರೀ ಸೂರ್ಯದೇವನು ಪ್ರಕಾಶಮಾನವಾದ ಪ್ರಥಮ ಕಿರಣದ ಬೆಳಕು ವಸಂತ ಚೈತ್ರ ಶುದ್ಧ ಪ್ರತಿಪದೆಯ ಅಕ್ಷಯ ತೃತೀಯ ದಿನದಂದು ಗರ್ಭಗುಡಿಯ ಒಳಗಡೆ ಶ್ರೀ ಛಾಯಾ ಭಗವತಿ ಪಾದದ ಮೇಲೆ ಗೋಚರವಾಗುತ್ತದೆ. ಅಂದರೆ ಸೂರ್ಯದೇವನ ಕಿರಣ ನೇರವಾಗಿ ಛಾಯೆ ಇಲ್ಲಿ ಬೀಳುತ್ತದೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಅಲ್ಲದೆ ಇಲ್ಲಿನ ಪೂಜಾರಿ ಹೇಳುವ ಹಾಗೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರ್ತಿಗಳು ಕೂಡ ಈ ಗರ್ಭಗುಡಿಯಲ್ಲಿವೆ ಎಂದು ಹೇಳುತ್ತಾರೆ. ಅಲ್ಲದೆ ಅದೇ ಅಕ್ಷಯ ತೃತೀಯ ದಿನದಂದು ಶ್ರೀ ಛಾಯಾ ಭಗವತಿಯ ಮಡಿಲಲ್ಲಿರುವ ಪವಿತ್ರವಾದ ಹದಿನೆಂಟು ತೀರ್ಥ ಯಾತ್ರೆ ಸ್ನಾನವನ್ನು ಇಲ್ಲಿನ ಕ್ಷೇತ್ರ ಪುರೋಹಿತರ ಮಾರ್ಗದರ್ಶನದಂತೆ ಮಾಡಿದರೆ ಪುಣ್ಯ ಲಭಿಸುತ್ತದೆ ಎಂದು ಹೇಳುತ್ತಾರೆ. ಅಲ್ಲದೆ ಇಲ್ಲಿನ ನದಿಯ ಮಧ್ಯದಲ್ಲಿ ಉತ್ತರ ವಾಹಿನಿ, ಸೂರ್ಯ ತೀರ್ಥ, ಚಂದ್ರ, ಬ್ರಹ್ಮವೇಣಿ, ವಿಷ್ಣುವೇಣಿ, ರುದ್ರವೇಣಿ, ಗೋಮುಖ, ಬ್ರಹ್ಮತೀರ್ಥ, ಕಪಿಲ, ಧನುಷ್ಕೋಟಿ, ಕನ್ಯಾಹೃದಯ, ಇಂದ್ರಪ್ರಸ್ಥ, ವಶಿಷ್ಠ, ನರಕ, ಗದಾ, ಪದ್ಮ, ರಾಮಗಯ, ಶಂಖಚಕ್ರ ಎಂಬ ಹದಿನೆಂಟು ಪುಣ್ಯ ತೀರ್ಥಗಳು ಇಲ್ಲಿವೆ. ಬೇಸಿಗೆಯಲ್ಲಿ ನದಿ ನೀರು ಕಡಿಮೆ ಇದ್ದಾಗ ಇವುಗಳನ್ನು ಸ್ಪಷ್ಟವಾಗಿ ಇಲ್ಲಿ ಗುರುತಿಸಬಹುದು. ಶ್ರೀರಾಮಚಂದ್ರ ವನವಾಸ ಸಂದರ್ಭದಲ್ಲಿ ಇಲ್ಲಿ ಪವಿತ್ರ ಸ್ನಾನವನ್ನು ಮಾಡಿದನೆಂಬ ಪ್ರತೀತಿಯು ಕೂಡ ಇದೆ. ಹೀಗಾಗಿ ಸಹಸ್ರಾರು ಭಕ್ತರು ಆ ದಿನದಂದು ಈ ಕ್ಷೇತ್ರಕ್ಕೆ ಬಂದು ಈ ಹದಿನೆಂಟು ತೀರ್ಥಗಳಲ್ಲಿ ಮಿಂದೆಂದು ಪುನೀತರಾಗುತ್ತಾರೆ. ಸೂರ್ಯದೇವನಿಂದ ಶಾಪಗ್ರಸ್ತಳಾದ ಛಾಯೆ ಮನುಷ್ಯನ ರೂಪ ಪಡೆಯುತ್ತಾಳೆ. ವಿಷ್ಣುವನ್ನು ಮೋಹಿನಿ ರೂಪದಲ್ಲಿ ಕಂಡಾಗ ಮಾತ್ರ ನಿನಗೆ ಮುಕ್ತಿ ಎಂದು ಸೂರ್ಯದೇವನು ಹೇಳುತ್ತಾನೆ. ತಪಸ್ಸಿಗೆ ಅಣಿಯಾದ ಛಾಯಾದೇವಿಗೆ ಎಲ್ಲಿಯೂ ಏಕಾಗ್ರತೆ ದೊರಕದಿದ್ದಾಗ ನಾರದ ಮಹರ್ಷಿಗಳ ಸಲಹೆಯಂತೆ ಕೃಷ್ಣಾ ನದಿ ತೀರಕ್ಕೆ ಬಂದು ತಪಸ್ಸನ್ನು ಆಚರಿಸುತ್ತಾಳೆ. ಈಕೆಯ ತಪಸ್ಸಿಗೆ ಸಂತುಷ್ಟನ ಸಂತುಷ್ಟನಾದ ವಿಷ್ಣು ಮೋಹಿನಿ ರೂಪದಲ್ಲಿ ದರ್ಶನ ನೀಡಿ ಅವಳನ್ನು ಶಾಪ ವಿಮುಕ್ತಗೊಳಿಸುತ್ತಾನೆ. ವಿಷ್ಣು ಸ್ತ್ರೀ ರೂಪ ದರ್ಶನ ನೀಡಿದ್ದರಿಂದಲೇ ಈ ಕ್ಷೇತ್ರ ಛಾಯಾ ಭಗವತಿ ಎಂದು ಹೆಸರಾಯಿತು ಎನ್ನುತ್ತದೆ ಈ ಸ್ಥಳ ಮಹಾತ್ಮೆ. ಹೀಗೆ ಒಟ್ಟಿನಲ್ಲಿ ಈ ನಿಸರ್ಗದ ಮಡಿಲಲ್ಲಿ ಈ ಪುಣ್ಯಕ್ಷೇತ್ರದಲ್ಲಿ ಈ ಛಾಯಾದೇವಿಯು ಇಲ್ಲಿ ನೆಲೆಸಿರುತ್ತಾಳೆ. ಇದು ನಾರಾಯಣಪುರದ ನಾರಾಯಣಪುರದಿಂದ ಸುಮಾರು ನಾಲ್ಕೈದು ಕಿಲೋಮೀಟರ್ಗಳಲ್ಲಿ ಕಂಡುಬರುತ್ತದೆ. ಎಲ್ಲರಿಗೂ ಧನ್ಯವಾದಗಳು.